ಎಲ್ಲ ಗೊತ್ತಿರೋ ವಿಷಯ. ನೀವು ಅದೇಂಗಿರಪ್ಪ, ನೀವು ಸತ್ಯಮೇವ ಜಯತೆ ಕಾಯಕವೇ ಕೈಲಾಸ ಅಂತ ಹಾಕೋತಿದ್ದೀರಾ. ದಯವಿಟ್ಟು ನಮ್ ತಾತಂದು ಆಸ್ತಿ ಬಿಡ್ರಿ. ನಮ್ ಬಸವಣ್ಣ ನಮ್ ತಾತ, ನಮ್ ಶಿವಕುಮಾರ್ ಸ್ವಾಮೀಜಿ ನಮ್ ತಾತ. ದಯವಿಟ್ಟು ನಮ್ ತಾತನ ಆಸ್ತಿ ನಮಗೆ ಬಿಟ್ಕೊಡ್ರಪ್ಪ, ಬಿಟ್ಕೊಡ್ರಿ. ದಯವಿಟ್ಟು ನಮ್ಮ ಆಸ್ತಿ ನಮಗೆ ಬಿಟ್ಕೊಡ್ರಿ. ನೀವೇನಾದ್ರೂ ಮಾಡ್ಕೊಳ್ಳಿ, ಹೇಳಿ, ಯಾಕೆ ಹೇಳ್ತಾ ಇಲ್ಲ? ಹೌದು, ನಾವು ಲಂಚ ಇಟ್ಕೊತೀವಿ, ಒಂದ್ ಬೋರ್ಡ್ ಇಟ್ಕೊಳ್ರಪ್ಪ, ಬೋರ್ಡ್ ಇಟ್ಕೊಳ್ಳಿ. 300 ರೂಪಾಯಿ ಲಂಚ ತಗತೀನಿ ಬರ್ತ್ ಸರ್ಟಿಫಿಕೇಟ್ಗೆ, ಇದು DC conversion ಮಾಡೋದಕ್ಕೆ ಒಂದ್ 10, 15, 50 ಲಕ್ಷನ ಇಸ್ಕೊತೀನಿ. ಇಂಥವಕ್ಕಾದ್ರೆ ಭೂಮಿ ಕೊಡೋದಕ್ಕಾದ್ರೆ 1 ಕೋಟಿನೋ 2 ಕೋಟಿನೋ 5 ಕೋಟಿನೋ ಇಸ್ಕೋತೀನಿ. ಏನೋ ಒಂದ್ ನೀವ್ ಇಟ್ಕೊಳ್ರಪ್ಪ, ಇಟ್ಕೊಂಡು ಒಂದ್ ಬೋರ್ಡ್ ಹಾಕ್ರಿ, ನಮ್ಮ ತಾತನ ಆಸ್ತಿ ನಮಿಗಿರ್ಲಿ, ಕಾಯಕವೇ ಕಾಯಕವೇ ಸತ್ಯಮೇವ ಸತ್ಯಮೇವ. ನಮ್ದು ನಮ್ಮ ತಾತನ ಆಸ್ತಿ ನಮ್ಗಿರ್ಲಿ, ನಮ್ಮ ದೇಶದ ಆಸ್ತಿ ನಮಗಿರ್ಲಿ, ನಮ್ಮ ನ್ಯಾಷನಲ್ ಸಿಂಬಲ್ ಸತ್ಯಮೇವ ಜಯತೆ ನಮ್ಮ ಆಸ್ತಿ, ನಮ್ಮ ಜನಗಳ ಆಸ್ತಿ. ದಯವಿಟ್ಟು ನೀವು ಅಕ್ರಮವಾಗಿ ಬಳಕೆ ಮಾಡೋರು ದಯವಿಟ್ಟು ಉಪಯೋಗಿಸಬೇಡಿ.
ಒಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬಹುತೇಕ ಸೈನಿಕರು, ಪದಾಧಿಕಾರಿಗಳ ತಂದೆ ತಾಯಿಗಳು ಸಹ ಸರ್ಕಾರಿ ನೌಕರರು, ಅಧಿಕಾರಿಗಳು.
ಹೌದು.
ನಮ್ಮ ತಂದೆ ತಾಯಿಗಳು ನಮಗೆ ನಿಜವಾಗೂ ಭ್ರಷ್ಟಾಚಾರದ ಹಣದಲ್ಲಿ ನಮಗೆ ಬದುಕೋದನ್ನು ಹೇಳ್ಕೊಟ್ಟಿಲ್ಲ. ಯಾಕೆಂದ್ರೆ ನಾವು ಸರ್ಕಾರಿ ನೌಕರರ ಮಕ್ಕಳು. ಹಂಗಾಗಿ ಸರ್ಕಾರಿ ನೌಕರರ ವಿರುದ್ಧವಾಗಿ ನಾವಿಲ್ಲ.
ಇಲ್ಲ ಇಲ್ಲ,
ಸರ್ಕಾರಿ ನೌಕರರ ಅಧಿಕಾರಿಗಳ ವಿರುದ್ಧ ನಾವಿಲ್ಲ. ಯಾಕೆಂದ್ರೆ ನಮ್ಮಪ್ಪನು ಮೇಟ್ರು, ಸರ್ಕಾರಿಯ ಸಂಬಳ ತಿಂದವ್ರೆ, ಅನ್ನ ತಿಂದವ್ರೆ, ಸಾರ್ವಜನಿಕರ ತೆರಿಗೆ ಹಣದ ಋಣ ನಮ್ಮ ಮೇಲಿದೆ. ಯಾಕೆಂದ್ರೆ ಸರ್ಕಾರಿ ನೌಕರರು ಪ್ರಾಮಾಣಿಕವಾಗಿ, ಘನತೆಯಿಂದ, ನೈತಿಕವಾಗಿ ಬದುಕಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಆಶಯ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಶೀಲಾ ಶಿಸ್ತಿನಡಿ ಸರ್ಕಾರಿ ನೌಕರರು ಕರ್ತವ್ಯ ನಿರ್ವಹಿಸಬೇಕು ಅಂತಕ್ಕಂಥದ್ದು KRS ಪಕ್ಷದ ಮೊದಲ ಆದ್ಯತೆ. ಹಾಗಾಗಿ ನಾವು ಸರ್ಕಾರಿ ನೌಕರರ ಅಲ್ಲ.
ವಿರುದ್ಧ ಅಲ್ಲ, ಅಲ್ಲ.
ಯಾರು ನಾವೇ ಸರ್ಕಾರಿ ನೌಕರರ ಮಕ್ಕಳು, ನಾವೇ ಸರ್ಕಾರಿ ನೌಕರರ ಮಕ್ಕಳಾಗಿರೋದ್ರಿಂದ ನಾವು ಅವ್ರಿಗೆ ಯಾರಿಗೂ ವಿರೋಧ ವ್ಯಕ್ತಪಡಿಸ್ತಾ ಇಲ್ಲ.
ಯಾರು ಅಕ್ರಮ ಮಾಡ್ತಾ ಇದಾರೋ ದಯವಿಟ್ಟು ನೀವೆಲ್ಲ ಸೇರ್ಕೊಂಡು ಅಕ್ರಮ ಮಾಡಿರೋರ್ನ ಇಟ್ಕೊಟ್ಬಿಡ್ರಪ್ಪ. ನೀವೇ ಇಟ್ಕೊಟ್ಬಿಡಿ. ನಾವೆಲ್ಲ ಯಾಕೆ ಬರ್ಬೇಕು? ನೀವೇನೆ ನಿಮ್ ಕಚೇರಿಲಿ ಯಾರು ಸರ್ಕಾರಕ್ಕೆ ಮೋಸ ಮಾಡಿ ಜನಸಾಮಾನ್ಯರ ಹತ್ರ ಲಂಚ ಇಸ್ಕೊತಾ ಇದಾರೋ, ನಿಮ್ ಅಕ್ಕಪಕ್ಕದ ಟೇಬಲ್ ಅವರು, ನಿಮ್ ಮುಂದಿರೋರು, ಅಂತವ್ರನ್ನ ನೀವೇ ಇಟ್ಕೊಟ್ಬಿಡಿ. ನಾವು ಅಕ್ರಮ ಮಾಡ್ತಿರೋರು, ಲಂಚ ತಗೋತಿರೋರು, ಭ್ರಷ್ಟಾಚಾರ ವಿರುದ್ಧ ಬಿಟ್ರೆ ಇನ್ನ ಯಾರ ವಿರುದ್ಧವೂ ಇಲ್ಲ. ಹಾಗಾಗಿ ನಮ್ ತಾತನ ಆಸ್ತಿ ನಮಗ್ ಕೊಡಿ. ಹಾಗಾಗಿ ನಾವು ಮೆರವಣಿಗೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ, ಸನ್ಮಾನವನ್ನ ಸ್ವೀಕರಿಸಿ. ಇವತ್ತು ಇದೆಲ್ಲದಕ್ಕೂ ಕಾರಣ ಆಗಿರುವಂತ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಹೇಳ್ರಪ್ಪ, ಎಲ್ಲದಕ್ಕೂ ಕಾರಣ ಆಗಿರುವಂತಹ ಜಿಲ್ಲಾಧಿಕಾರಿಯವರಿಗೆ, ಎಲ್ಲದಕ್ಕೂ ಕಾರಣ ಆಗಿರುವಂತಹ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಬೇಡಿಕೆ ಇಷ್ಟೇ. ಯಾವುದೇ ಗ್ರಾಮ ಪಂಚಾಯತಿಯಿಂದ ಹಿಡ್ಕೊಂಡು ಜಿಲ್ಲಾಧಿಕಾರಿ ಕಚೇರಿವರೆಗೆ ಒಬ್ಬನೇ ಸಾಮಾನ್ಯವಾದ ಒಬ್ಬ ಅಧಿಕಾರಿ ಹೋದ್ರು, ಒಬ್ಬ ಸಾಮಾನ್ಯ ನಾಗರಿಕ ಹೋದ್ರು ಕೂಡ, ಯಾವುದೇ ಸಾಮಾನ್ಯ ಜನ ಹೋದ್ರು ಕೂಡ ಅವ್ರ ಕೆಲಸ ಹಾಕೊಡ್ಬೇಕು. ಇಂಥವು ಭೂಮಿ ಕಬಳಿಸೋದ್ನ ನಿಲ್ಲಿಸ್ಬೇಕು. ಬೆಟ್ಟ ಗುಡ್ಡ ಯಾರ್ದಪ್ಪ ಆಸ್ತಿ? ಬೆಟ್ಟ ಗುಡ್ಡ ಯಾರ್ದ ಆಸ್ತಿ? ಏನದು ಮರ ಬಿಡ್ರಿ, ಏನ್ರಿ ಮರ ಯಾಕೆ ಹಿಡ್ಕೊತೀರಾ? ಮರ ಯಾಕೆ ಹಿಡ್ಕೊತೀರಾ? ಯಾಕೆ ಹಿಡ್ಕೊತೀರಾ ಮರ? ಯಾಕೆ ಮರ ಯಾಕೆ ಹಿಡ್ಕೊತಾ ಇದ್ದೀರಾ?
ಇದ್ಯಾವ
ಮರ ಯಾಕೆ ಹಿಡ್ಕೊತೀರಾ? ಮರ ಯಾಕೆ ಹಿಡ್ಕೊತಾ ಇದ್ದೀರಾ?
ಇದ್ಯಾವ ದೌರ್ಜನ್ಯ ಸರ್?
ಮರ ಯಾಕೆ ಹಿಡ್ಕೊತಾ ಇದ್ದೀರಾ?
ಸರ್, ಈಗ ಸನ್ಮಾನ ಮಾಡಕ್ ಬಂದಿದ್ದು ನಾವು ಕಿತ್ಕೊಂಡು ಹೋದ್ರೆ ಅರ್ಥ ಏನ್ ಸರ್ ಇದು?
ಅರ್ಥ ಏನಿದೆ? ಮರ ಯಾಕೆ ಹಿಡ್ಕೊತಾ ಇದ್ದೀರಾ? ಮರ ಯಾಕೆ ಹಿಡ್ಕೊತಾ ಇದ್ದೀರಾ?
ಸರ್, ಇದ್ಯಾವ ಸರ್ ಇದು?
ಯಾಕೆ ಹಿಡ್ಕೊತಾ ಇದ್ದೀರಾ?
ಇದ್ಯಾವ ಸರ್ ಇದು?
ಯಾಕೆ ಹಿಡ್ಕೊತಾ ಇದ್ದೀರಾ? ಬಾಳೆಹಣ್ಣು ಯಾರು ಬಿಡ್ರಿ? ನಮ್ಮ ಅಧ್ಯಕ್ಷಕ್ಕೆ ಹಾಕಕ್ಕೆ, ನಮ್ಮ ಅಧ್ಯಕ್ಷ ಬರ್ತಾರೆ ಬಿಡ್ರಿ. ನಮ್ಮ ಅಧ್ಯಕ್ಷಕ್ಕೆ ಹಾಕದ್ ಬೇಡವಾ? ನಮ್ಮ ಅಧ್ಯಕ್ಷಕ್ಕೆ ಹಾಕದ್ ಬೇಡವಾ?
ಇದೇನ್ ನೀವೇ ಆಕ್ಷನ್ ಮಾಡಿ ಸರ್, ನೀವೇ ಆಕ್ಷನ್ ಮಾಡಿ.
ಯಾಕೆ ನಮ್ಮ ಅಧ್ಯಕ್ಷ ಹಾಕದ್ ಬೇಡವಾ?
ಯಾಕೆ ನಿಮ್ಮ ಆಫೀಸ್ಗಳಿಗೆ ಬಂದು ನಿಮ್ಗೆ ಸನ್ಮಾನ ಮಾಡ್ತಾರೆ, ಅದನ್ನೆಂದರ ಹಿಂಗ್ ಕಿತ್ಕೊಂತೀರಾ? ಯಾಕೆ ಸರ್ ಇದೆಲ್ಲ?
ಕೊಡಿ ಇಡೀ. ಯಾಕೆ ಯಾಕೆ ಈ ತರ ಮಾಡ್ತಾ ಇದ್ದೀರಾ?
ಅಲ್ಲ ಸರ್, ನಾವು ಹೇಳ್ತಾ ಇದೀವಿ, ನಾವು ನಿಮ್ಮ ಮಕ್ಕಳೇ, ನಮ್ಮ ಅಪ್ಪ ಅವುಗಳು ಸರ್ಕಾರಿ ನೌಕರಯ್ಯ, ನೀವ್ಯಾಕೆ ನೈತಿಕವಾಗಿ ಇಷ್ಟೊಂದು ಅಧ್ವಾನ ಆಗ್ತೀರಾ?
ಯಾಕೆ ಈ ತರ ಮಾಡ್ತಾ ಇದ್ದೀರಾ?
ಬೇಡ ಸರ್, ನಿಮ್ಗೆ ಆ ಬಟ್ಟೆ ಸರ್ಕಾರಿ ನೌಕರಿಗೆ ಒಂದು ಘನತೆ ಇದೆ, ಸನ್ಮಾನ ಮಾಡೋದು ನೀವು ಕಿತ್ಕೊಂಡ್ರೆ ಅರ್ಥ ಏನು?
ಶಾಂತಿಯುತವಾಗಿ ಇಡ್ಬೇಕಲ್ವಾ? ಬನ್ನಿ.
ಈಗ ನಾವು ಇದೇನೋ ತಪ್ಪು ಮಾಡ್ತಾ ಇದೀವಾ ಹೇಳಿ? ತಪ್ಪು ಮಾಡಿದ್ರೆ ನೀವು ನಮ್ಗೆ ಹೇಳ್ರಿ.
ಈಗ ಇಲ್ಲಿ ಇಡಕ್ಕೂ ಬಿಡ್ತಾ ಇಲ್ಲ, ನಾವೇನು ಅವ್ರಿಗೆ ಹಾಕ್ತಾ ಇದೀವಿ ಹೋಗಿ.
ಇಲ್ಲಿ ಇಡಕ್ಕೂ ಬಿಡಲ್ಲ. ಇದು ಏನ್ ನಡೀತಾ ಐತೆ ಇದು?
ಈಗ ನಮ್ಮ ಅಧ್ಯಕ್ಷರು ಬರ್ಬೇಕಲ್ಲ, ಅವ್ರಿಗೆ ಹಾರ ಹಾಕದ್ ಬೇಡವಾ? ನಾವು ಹೋಗ್ಲಿ. ನಮ್ಮ ಅಧ್ಯಕ್ಷರಿಗೆ ಹಾರ ಹಾಕಕ್ಕೂ ನೀವು ಬಿಡಕ್ ಹಿಂಗ್ ಬಿಡಂಗ್ ಕಾಣತಾ ಇಲ್ಲ.
ದಯವಿಟ್ಟು ವಾಪಸ್ ಕೊಡಿ ಸರ್ ಅವ್ರಿಗೆ ಹಣ್ಣು ಹಂಪಲು.
ಇಡಿ. ಏ ಬಿಡಪ್ಪ, ಇಲ್ಲಿ ಜೈಕಾರಣ್ಣ ಅವ್ರಿಗೆ ನೋಡಿ. ನಮ್ಮ ಆಹಾರವನ್ನ ಕಿತ್ಕೊಳ್ತಿರುವಂತ ಪೊಲೀಸ್ ಅವರು ದಯವಿಟ್ಟು ಅದನ್ನ ಹಿಂದಿರುಗಿಸಿ. ಹಾರ ಕಿತ್ಕೊಂಡಿರುವಂತ ಪೊಲೀಸ್ ಅವ್ರಿಗೆ ಹೇಳ್ರಪ್ಪ ಒಂದ್ ಜೈಕಾರ.
ಸರ್ ವಾಪಸ್ ಕೊಡ್ಸಿ ಸರ್, ದಯಮಾಡಿ ವಾಪಸ್ ಕೊಡಿ ಪೊಲೀಸರಿಗೆ.
ಹಾರ ಕಿತ್ಕೊಂಡಿರುವಂತ ಪೊಲೀಸ್ ಅವ್ರಿಗೆ, ಹಾರ ಕಿತ್ಕೊಂಡಿರುವಂತ ಪೊಲೀಸ್ ಅವ್ರಿಗೆ ನಮ್ಮ ಎದಳ್ಬೇಡಿ, ಎದಳ್ಬೇಡಿ, ದಯವಿಟ್ಟು ಎದಳ್ಬೇಡಿ.
ನಿಮಗೆ ದೀರ್ಘದಂಡ ನಮಸ್ಕಾರ ಮಾಡ್ತೀವಿ, ದಯಮಾಡಿ.
ನಮ್ಕೊಳ್ಳಿ, ನಮ್ಕೊಳ್ಳಿ. ಯಾಕೆ ಏನ್ ಮಾಡ್ತಾ ಇದಾರೆ? ಯಾಕೆ ಇಟ್ಕೊತಾ ಇದಾರೆ? ಯಾಕೆ ಎತ್ಕೊತಾ ಇದೀರ ಅವ್ರಿಗೆ?
ಪೊಲೀಸರಿಗೆ ಜೈ.
ಯಾಕೆ ಅರೆಸ್ಟ್ ಮಾಡ್ತಾ ಇದೀರಾ? ಏನದು? ನಾವ್ ಖಾಲಿ ಬಿದ್ರೆ ಏನಾಯ್ತು? ಖಾಲಿ ಬಿದ್ರೆ ಏನಾಯ್ತು? ಖಾಲಿ ಬಿದ್ರೆ ಏನಾಯ್ತು? ಖಾಲಿ ಬಿದ್ರೆ ಏನಾಯ್ತು? ನೋಡಿ, ಅವಕಾಶ ಮಾಡ್ತಾರೆ. ಏನು ಯಾಕೆ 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 ಎತ್ಕೊತಾ ಇದೀರಾ? ಯಾಕೆ ಎತ್ಕೊತಾ ಇದೀರಾ?